ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಿದ್ದಾಪುರ ಗ್ರಾಮದ ಬಹಳಷ್ಟು ಕಡೆ ವಿದ್ಯುತ್ ಕಂಬಗಳು ಮತ್ತು ವಿದ್ಯುತ್ ತಂತಿಗಳಿಂದ ಜನರು ತಮ್ಮ ಜೀವನವನ್ನು ಕೈಯಲ್ಲಿಟ್ಟುಕೊಂಡು ಓಡಾಡುತ್ತಿದ್ದಾರೆ. ಈ ದೃಶ್ಯ ನೋಡಿ, ಕಂಬವಿಲ್ಲದ ವಿದ್ಯುತ್ ತಂತಿಯನ್ನು ಸ್ಥಳೀಯರು ಯಾವುದೋ ಒಂದು ಬಿದಿರಿನ ಕಂಬದಿಂದ ನಿಲ್ಲಿಸಿದ್ದಾರೆ. ಪಕ್ಕದಲ್ಲೇ ಅಂಗನವಾಡಿ ಇರುವುದರಿಂದ ಮಕ್ಕಳ ಪೋಷಕರು ಕೂಡ ಭಯಭೀತಿಯಿಂದ ಮಕ್ಕಳನ್ನು ಅಂಗನವಾಡಿಗೆ ಕಳುಹಿಸುತ್ತಿದ್ದಾರೆ. ಕಳೆದ 4-5 ತಿಂಗಳಿನಿಂದ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಹಾಗೂ ವಿದ್ಯುತ್ ಇಲಾಖೆಗೂ ಕೂಡ ತಿಳಿಸಿದರೂ ಇಲ್ಲಿಯವರೆಗೂ ಯಾವುದೇ ಪರಿಹಾರ ಸಿಕ್ಕಿಲ್ಲ. ಇದರಿಂದ ಹೆಚ್ಚು ಕಡಿಮೆ ಆಗಿ ಪ್ರಾಣಕ್ಕೆ ಕುತ್ತು ಬಂದರೆ ಪಂಚಾಯಿತಿ ಹಾಗೂ ವಿದ್ಯುತ್ ಇಲಾಖೆಯೇ ಕಾರಣ ಎಂದು ಅಲ್ಲಿನ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ.
ನಾಳೆ ಏನ್ ಜೀವ ಹೊಡೆದು ಕೊಡಾಕ್ ಬರ್ತಾರ ನೀವು ಕಡಿದು ಕೊಡಾಕ? ಹೋಗಿದ್ದೇನೆ ಅಪ್ಪ ನಿನ್ನೆ.
ಮಂದ ಯಾಕೆ ನೀವು ಮೊನ್ನೆ ರಾತ್ರಿ ಫೋನ್ ಹಚ್ಚಿದ್ದಿಲ್ಲ ನಾವು ಕರೆಂಟ್ ಹೊಡೆದೈತಿ ಇದು ಕಂಬಕ್ಕೆ ಕಿಸಿಂದ.
ಆ ನಿನ್ನ ಮಕ್ಕಳು ನಿಂದರ ಹೋಗ ಮಗನ, ನಾಳೆ ಸೂಟಿ ನಾಡ್ದು ಸೂಟಿ.
ಈ ರೀತಿ ಹಿಂಗ ಐತಿ ಇವ್ರು ಅವಾಗೂ ಹೇಳೈತಿ ಇವ್ರಿಗೆ.
ನೀವು ಹೋಗಿ ಬರ್ಬಾರ್ದು ಮಠಕ್ಕ. ಬರಾಬ್ಬರಿ ನಾವು ಇದನ್ ತಲೆ ತಿನ್ನಾಕ ಹತ್ತಿ ಈ ಪೀಡ್ ಮುಗುಕಿತ ಪೈಲೇದಿಂದ ಚಾಲು ಆತ್, ತಿರುಗಿ ಇವ್ರದ್ದು ಪೀಡ್ ಮುಗಿಯಾಕ ಬತ್ತ. ಅದ ಬಂದ್ಕೇರಿ ಹಚ್ಚಿದನ್ನ ಪೈಪ್ ಹಾಕಿ ಹೋತ್ ನೋಡ್, ನಮ್ ಕೊಲ್ಬೇಕತಿ ನಾನು ಅದ್ ಕಾಲು ಮುರ್ಕೊಂಡ್ ಕೂತದು. ಇವ್ರು ಒಳ್ಳೆ ಒಬ್ಬರು ಇದನ್ನ ಗೇರ ತಗೊಂಡಿಲ್ಲ ಇವ್ರ.
ಎಲ್ಲ ಕೆಬ್ಬನ್ ಜಿನೆಗಳದಾವ, ಕರೆಂಟ್ಗಳು ಹತ್ತಿದ್ವು ಅಂದ್ರ ಸಣ್ಣ ಸಣ್ಣ ಮಕ್ಕಳು ಏನ್ ಮಾಡೋದೈತಿ?
ಮಾಳಿಗೆ ಅಂತೂ ನಾವು ಹತ್ತಂಗ ಇಲ್ಲ ಹಂಚ್ಕೇಸಿದ ಸಣ್ಣ ಸಣ್ಣ ಮಕ್ಳು ಅಂಗನವಾಡಿ ಆಗಿರ್ತಾವ, ಏನೋ ಬರುವಾಗ ಪಟ್ಟ ಹರಿದು ಬೆತ್ತು ಅದ್ರ ಗತಿ ಏನೋ ಅದ್ರದ.
ಏ ರಾಜೇಶ್ ಮಾಮೂಗ ಆ ಬಿಲ್ ಬರೆಯೋರ್ನ ಬಂದ್ ಮಾಡ್ಬಿಟ್ಟು ಒಳಗೆ ಬರುದು. ಎಲ್ಲ ಸುದ್ದಾಗತ್ತ, ಊರನ ಕೆಲಸ ಸುದ್ದಾಗತ್ತ, ಬಿಲ್ ಬರೆಯಂಗಿಲ್ಲ ತಿಳೋರ್ ಕೆವಿಯಾಗಿ.
ಬಿಲ್ ಕೊಡಂಗಿಲ್ಲ ಅಂದ್ರೆ ಅವ್ರ ಮೇಲೆ ಕೇಸ್ ಮಾಡ್ತಾರು, ವೈರ್ ಕಟ್ ಮಾಡೋದು ಕೇಸ್ ಮಾಡ್ತಾರು, ಹಿಂಗ್ ಮಾಡ್ತಾರ.
ಯಾರ ಅವ್ರ ಒಳಗೆ ಬಂದ್ರ ಕಟ್ ಮಾಡೋದು, ಅವ್ರ ಊರ ಬರೋದ ಬಂದ್ ಮಾಡೋದು, ಅವ್ರನ್ನ ಊರ ಬರೋದ ಬಂದ್ ಮಾಡೋದು.
ಹಾ, ಅವ್ರು ಒಟ್ಟ ಅಲ್ಲಿ ಬಸ್ ಸ್ಟ್ಯಾಂಡ್ ಕುಂದ್ರ ನಮ್ಮನ್ನ ಹೆಣ್ಮಕ್ಳು ಕರೀ, ನಾವ್ ಬರ್ತೀವ.
ಬಿಲ್ ಬರೆಯವನ ಅದ್ರ ಬಿಲ್ ಬರೀದ ಕುಂಡಿಸ್ಬಿಡು, ಬಿಲ್ ಬರೆಯಕ್ಕೆ ಯಾವ ಬರ್ತಾನಲ್ಲ ಅವ್ನು ಕುಂಡಿಸ್ಬಿಡು ಅಲ್ಲಿ.
ಹಾ, ಒಟ್ಟ ಅಟ್ ಮಾಡ್ರಿ ನೀವು.
ಊರನ್ ಕೆಲಸ ಆಗೋತಕ್ಕ
ಅವ್ರಲ್ಲಿ ಬಂದ್ ಹೇಳಿದ್ರಲ್ಲ, ನಮ್ಮ ಹೆಣ್ಮಕ್ಳು ಕಳ್ಸಿರ ಹೆಣ್ಮಕ್ಳು ಗಾಳಿ ಹಾಕಿವು ಬಿಡುದಿಲ್ಲ ನಾವು ಅವ್ರನ್ನ. ಹಿಂಗಾಗಿ ಪಾಪ ಇವ್ರದೊಂದು ಹುಡುಗ ಇಲ್ಲಿ ಇದ್ರ ಮೇಲೆ ಬಿದ್ದು ಕೇಸಿನ ಸತ್ ಹೋತ. ನಾಳೆ ಬಡವ್ರ ಮಕ್ಳು ಚೆಂಚನ ಮಕ್ಕಳ ಬಿಟ್ಟು ದುಡಿಯಾಕ ಹೋಗಿರ್ತಾರ್ರಿ ಅವ್ರ.
ದುಡಿಯಾಕ ಹೋಗಿರ್ತಾರ. ಏನ್ ಕೇಳಿ ಹೆಚ್ಕಮ್ಮ ಯಾವ ಹರಿದು ಬಿದ್ದು ಅಂದ್ರ ಯಾರು ಜವಾಬ್ದಾರಿ ಅದಕ್ಕೆಲ್ಲ?
ಹಾ, ದುಡಿಲಾರ್ದ ಆತ್ರ ಹೊಟ್ಟೆ ತುಂಬಂಗಿಲ್ಲ ಬಡ್ಜಾನ.
ಇಲ್ಲಿ ನೋಡ್ರಿ, ಇಲ್ಲ ವೈರ್ ಅದಕ್ಕೆ ಇದಕ್ಕೆ ಹತ್ತೈತಿ ಮೊದಲೇ ಇಂತ ಕೆಬ್ರುಗಳು ಇಂಥದ್ದು ಹಿಂಗ ಆದ್ರ ಯಾರು
ಏನ್ ಮಾಡ್ಬೇಕ ಅವ್ ಮಕ್ಕಳಿಗೆ ಏನ್ರ ಆದ್ರ? ಕಟ್ಟಿ ಮ್ಯಾಲ. ಯಾಕಂದ್ರ ನಮ್ ಏನ್ ದೇಸಿ ಮಂದಿ ದೊಡ್ಡ ಏನು ಇದು ಓಣಿನ ಹುಡ್ಕೊಂಡ್ ಹೋಗ್ಲತ್ತಾರ ಇವ್ರು ಪಂಚಾಯತ್ ಅವ್ರು, ಕೆಬಿ ಅವ್ರು.
ಮನ್ಯಾಗ ಇಲ್ಲ ತಗದಕ್ ಹೋಗ್ಯಾರ. ಇಲ್ಲಿ ಗಪ್ ಬರಂಗ್ ಕಟ್ತೀವಿ ಅಂದ್ರು ಲೈನ್ ಕಟ್ ಮಾಡ್ತಾರ ಇವ್ರು.
ಲೈನ್ ಕಟ್ ಮಾಡತ್ತಾರ,
ಹಾ, ಕಟ್ ಮಾಡಿ ಹೋಗತ್ತಾರ.
ಹಾ,
ಬಿಲ್ ಕಟ್ ಮಾಡತ್ತಾರ.
ಒಂದ್ ಹುರಿ ಅಲ್ಲಿ ಯಾಕ ಇಲ್ಲಿ ಏನಿಲ್ಲ, ಪೈಪ್ ಹೋಯ್ತಂತ ತಡ್ದೈತಿ
ವೈರ್ನು ಕಟ್ ಐತೆ, ವೈರ್ನು ಕಟ್ ಐತಿ ನೋಡ್ರಿ ಇಲ್ಲಿ.
ಏ ರಾಜ, ನಾಲ್ಕು ಪ್ಲೇಸ್ ಊರಾಗಿಂತ ಒಂದ್ ನಾಲ್ಕು ಅದಾವ ಮತ್ತೆ ಹಿಂಗ ಆದದ್ದು.
ಇಡೀ ನಮ್ ಕೇರಿನ ಗುಟ್ ಹೋಗತೈತಿ ಅದು ಉಳಿಯಂಗ ಇಲ್ಲಿ ಇದು.
ಹಾ, ಹಿಂಗಾಗ್ಯಾವ, ಯಾರು ಮಾಡಕ್ ತಯಾರಿಲ್ಲ, ಏನ್ ಮಾಡವ್ನಿ?
ಪಂಚಾಯತ್ ಅವ್ರಿಗೆ ಹೇಳೇನಿ, ಆರಿಸಿ ಬಂದವ್ರಿಗೆ ಒಟ್ಟು ಹೇಳೇನಿ, ಇಲ್ಲಿ ಕೆಬಿ ಅವ್ರಿಗೆ ಹೇಳೇನಿ. ಹೇಳಿಲ್ಲ ಅಂದ್ರ ನಾ ಬಿಡೋದಿಲ್ಲ. ಅದಕ್ಕ ಯಾವಾಗ ಯಾರಿಗೆ ಏನ್ ಆಕೈತೆ ಅಂತಂದ್ರ ನಾವು ಎದೆ ಜೀವ ಎಲ್ಲ ಕೈಯಾಗ ಹಿಡ್ಕೊಂಡ ಕೂತಿದೀವಿ ನಾವು. ಇಲ್ಲಿ ಇಟ್ಟು ಪಾಲ್ಟ್ ಐತಿ, ಹತ್ರ ಪಾಲ್ಟ್ ಐತಿ, ನಾವು ಅಂಜಿ ಮ್ಯಾಳಿಗೆ ಮೇಲೆ ಹತ್ತಂಗಿಲ್ಲ ನಾವು.
ಇಲ್ಲ, ಅವ್ರು ಪಂಚಾಯತ್ ಅವ್ರು ಅಲ್ಲಿ ಜಾತ್ರೆ
ಎಲ್ಲ 10 ತಿಂಗಳ ಆಡ್ತಾರ ಮನೆಗಳಿಗೆ.
ಇಲ್ಲ ನೀವು ಬಾಲ್ ಹೊಡೆಯೈತಿ ಇಲ್ಲೇ ಸಣ್ಣ ಸಣ್ಣ ಹುಡುಗರ್ದಾವ.
ಕೂಡಿಸಿ ಗಿಲಾವ್ ಮಾಡಿಲ್ಲ ಅದನ್ನ, ಏನು ಮಾಡಿಲ್ಲ.
ಅದು ಜೇಡಾದ ಕಂಬಕ್ಕೆ ಹತ್ತಿದಂದ್ರ ಲೈಟ್ ಏನ್ ಮಾಡೋದು? ಯಾರು ಹೊಣೆಗಾರದಾರು? ದುಮ್ನಾ ಸರ್ ದಿವ್ಸ ಬಂದ್ ನೋಡ್ಕೊಂಡ್ ಹೋಗ್ತಾರ ಅವ್ರ.
ಈಗ ಮ್ಯಾಲೆ ಏರ್ ದಾದರ್ ಕುಡಿಸಿ ಗಿಲಾವ್ ಮಾಡಿಲ್ಲ ಅದನ್ನ ಪಂಚಾಯತ್ ಅವ್ರ ಬಿಲ್ ಹೆಂಗ್
ಅವನು ಮುಂದ ತಗೋತಾನ ಅಂತ ಹೇಳ್ತಾನ, ಹತ್ತು ನೀ ಫೋನ್ ಐತಿ ಕಳ್ಸವನು. ಡುಮ್ನಾಳ ಹೋಗಿ ಗಿಮ್ನಾಳ ಹಾಕ ನನ್ನ ಕೈಯಾಗ.
ಏ ಕರೆಸ್ತು, ಎಷ್ಟು ಸಲ ಹೇಳಾಕೈತು.
ಹಾ, ನಾಟಕ ನಡೀತಾರ. ನಾಳೆ ನಮ್ಮ ದೇಸಿ.
ಎಲ್ಲ.
ಇನ್ನು ಗ್ರಾಮ ಪಂಚಾಯಿತಿಯ ಹತ್ತಿರ ಕೂಡ ಇದೇ ಸಮಸ್ಯೆ ಎದುರಾಗಿದೆ. ಹೌದು, ಗ್ರಾಮದ ಆರೋಗ್ಯ ಕೇಂದ್ರದ ಹತ್ತಿರ ಇರುವಂಥ ಒಂದಿಷ್ಟು ಮನೆಗಳಿಗೆ ಹತ್ತಿನೇ ವಿದ್ಯುತ್ ತಂತಿಗಳು ಕಾಣಿಸಿಕೊಂಡಿವೆ. ಇನ್ನೇನು ಕೆಳಗಡೆ ಉರುಳೋದಕ್ಕೆ ರೆಡಿಯಾಗಿ ನಿಂತಿರೋ ಥರ ವಿದ್ಯುತ್ ತಂತಿಗಳು ನಮಗೆ ಕಾಣಿಸ್ತಾ ಇರುವಂಥದ್ದು. ಆ್ಯಂಡ್ ಅಲ್ಲಿರುವಂತಹ ಜನ ಬಹಳಷ್ಟು ಭಯಭೀತಿಯಿಂದ ಓಡಾಡ್ತಿದ್ದಾರೆ.
ವೈರ್.
ಏನಾದರೂ ಹೆಚ್ಚು ಕಡಿಮೆ ಆದರೆ ಮುಂದೆ ಹೊಣೆ ಯಾರು ಅನ್ನೋ ಪ್ರಶ್ನೆ ಮಾತ್ರ ಅವರ ತಲೆಯಲ್ಲಿ ಬರುವಂಥದ್ದು.
ಹೋಗಿ ತವರಿ ಹತ್ತ ಹೋಗಿ ಹೋಗ್ಬೇಕಲ್ಲಿ.
ಸಂಪಾದಕೀಯ ಸುದ್ದಿ, PARVA NEWS, Jamkhandi.